ಸಂದರ್ಭೋಚಿತವಾಗಿ ವರ್ತನೆ ನಮ್ಮದೆಲ್ಲ, ಸಮಯೋಚಿತವಾದ ವರ್ತನೆ ನಮ್ಮದೆಲ್ಲ ಕಾಲ ಕಾಲಕ್ಕೆ ಬದಲಾಗ್ತದೆ. ಒಂದೇ ಥರ ಪ್ರೀತಿ ಇರುವುದಿಲ್ಲ ಪ್ರಪಂಚದಲ್ಲಿ ಯಾರಿಗೂ ಕೂಡ. ಗಂಡ ತಿರ್ಕೊಂಬಿಟ್ಟಾಗ ಹೆಂಡತಿ ಬಡ್ಕಂತವಳೆ, ನಿನ್ನಂಥ ಗಂಡ ಈ ಜಗತ್ತಲ್ಲಿ ಯಾರಿಗಾರು ಸಿಗ್ತಾನೇನಪ್ಪ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡನಾಗ್ಬೇಕು, ಚಂದ್ಕಾರು ಒಂದು ಬೈಲಿಲ್ಲ, ಒಂದೇಟು ಹೊಡಿಲಿಲ್ಲ, ನಿನ್ ಕಳ್ಕೊಂಡ್ ಬದುಕೋಕಾದದ, ನನ್ನ ಮನೆ ದೇವರು ಅಂತ ನಿನ್ ಪಾದ ಪೂಜೆ ಮಾಡಕ್ಕೆ ಇರುನಲ್ಲಪ್ಪ, ನಡ ಮುರಿದೋಗಿ ಮೂಲೆಯಲ್ಲಿ ಮನಗಿದ್ರು ನಿನ್ ಸೇವೆ ಮಾಡುನಲ್ಲೋ, ಅಯ್ಯೋ ಗಂಡ ನೀವು ಹೊಂಟೋದಲ್ಲೋ ಯಜಮಾನ ಅಂತ ಆ ಹೆಂಡ್ತಿ ಕಣ್ಣೀರು ಆಗ್ತಾ ಇತ್ತು. ನಾನು ಅನ್ಕೊಂಬಿಟ್ಟೆ, ನಿಜವಾಗ್ಲು ಎಂಥ ಗಂಡ ಹೆಂಡ್ತಿ ಇರ್ಬೋದು ಇವರು, ಎಷ್ಟು ಪ್ರೀತಿ ಸಂಸಾರ ಮಾಡಿರ್ಬೋದು ಇವರು ಅಂತ. ಅವ ಇಂದು ಸಂಸ್ಕಾರ ಆಯಿತು, ತಿಥಿ ಆಯಿತು, ತಿಂಗಳ ಕಾರ್ಯ ಮುಗೀತು. ಮೊನ್ನೆ ಬೆಳಿಗ್ಗೆ ಮಂಡ್ಯ ತಾಲೂಕು ಆಫೀಸ್ ತಾವ ಅಕ್ಕ ಕವರ್ ಹಿಡ್ಕೊಂಡು ನಿಂತಿದ್ಲು. ಯಾಕವ್ವ ಎಲ್ಲಿ ನಿಂತಿದ್ದೆ ಅಂದೆ. ಅಯ್ಯೋ ನಂಗೆ ಗಂಡನ್ ತಿನ್ಕೊಳ ಖಾತೆ ಮಟ್ಟಕ್ಕೆ ಮಾಡಿಸ್ತೇವೆ ಅಂಟೋದಕ್ಕನಪ್ಪ, ನಂಗೆ ಬಂದು ಸಂಕಟ ಈಗ ಓಡಾಡ್ಕ ಮಾಡಿಸ್ತಾವನಿ. ಹೋದ ತಿಂಗಳು ತಾನೇ ಹಂಗನ್ಬಿಟ್ಟು ಈ ತಿಂಗ್ಳಿಗೆ ಬೈತಿಯಲ್ಲ ಅನ್ನೋ ಕಾಯ್ತದ. ಅವತ್ತು ಸಮಯ ಹಂಗಿತ್ತು, ಹೊಗಳ್ತಿದ್ಲು. ಎಲ್ಲ ಸಮಯದಲ್ಲೂ ಹೊಗಳುವಂಗಿಲ್ಲ, ಕೆಲವು ಸಮಯ ಎಂತೆಂಥವ್ರು ತೆಗಳುವಂಗೆ ಆಗ್ತದೆ ಜೀವನ. ಅದಕ್ಕೆ ಯಾವುದೂ ಸ್ಥಿರ ಅಲ್ಲ ಈ ಪ್ರಪಂಚದೊಳಗೆ. ನಾವು ಅನ್ಕೊಂಡಿರುವುದಲ್ಲ. ನಿನಗೋಸ್ಕರ ಏನ್ ಬೇಕಾದ್ರೆ ಮಾಡ್ತೀನಿ ಅಂತಾರೆ, ನಿಂಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀಂಕಲ್ಲ ಅಂತಾರೆ ಕೆಲವರು. ಸಂಜೆ ಏಳರಿಂದ ರಾತ್ರಿ ಹನ್ನೊಂದು ಗಂಟೆ ನಂಗೆ ಅಂತಾರೆ. ಹನ್ನೊಂದುವರೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡು ಮನೆ ಕತ್ತಾರೆ ಎಲ್ಲರು. ಏನೋ ಆ ಟೈಮು ಸಂತೋಷ ಆಗ ಅನ್ನಿಸ್ತದೆ, ಪ್ರಾಣ ಕೊಡ್ತೀನಿ, ಜೀವ ಕೊಡ್ತೀನಿ, ನಿನಗೋಸ್ಕರ ಏನು ಬೇಕಾದ್ರೆ ಮಾಡ್ತೀನಿ. ಯಾರೋ ಹಬ್ಬಕ್ಕೆ ಕೇಳ್ಬಿಟ್ಟವ್ರೆ, ನಮ್ಮ ಇಂಡವಾಳವರು ನಮ್ಮೂರವ್ರಿಗೆ ಹಬ್ಬ ಕೇಳ್ಬಿಟ್ಟವ್ರೆ, ದೊಡ್ಡ ಹಬ್ಬ ಮಾಡಿ ಹಿರಿಯಮ್ಮನ ಹಬ್ಬ ಅಂತ. ಮಧ್ಯಾಹ್ನ ಒಂದು ಗಂಟೆಗೆ ಊಟಕ್ಕೆ ಬನ್ನಿ ಅಂದವ್ರೆ, ಅವ್ರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊರಟವ್ರೆ ಊರಿಂದ. ಎಷ್ಟು ಎಮ್ ಎಸ್ ಐ ಇಲ್ಲವೆ ಎಲ್ಲ ತಾವು ನಿಲ್ಸವ್ರೆ ಸ್ಕೂಟ್ರ, ಫುಲ್ ಓಡ್ಗಾಡಿ. ಅಲ್ಲೂ ಹಬ್ಬ ದೂರ ಮುಗಿಸವ್ರೆ. ಆ ಕಡೆಯಿಂದ ಬತ್ತವ್ರೆ ಮೇನ್ ರೋಡಲ್ಲಿ. ಈ ಕಡೆಯಿಂದ ಹೋದಾಗ ಇಂಚಾರ್ ಕೂತ್ಕೊಂಡು, ಏ ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಧಾಂಗ್ ನಡಿಯಪ್ಪೋ, ರೋಡ್ ಕಿತ್ತಾಕ್ಬಿಟ್ಟವ್ರೆ ನಿಧಾಂಗ್ ನಡಿಯಪ್ಪೋ ಅಂತಿದ್ನಂತೆ. ಆ ಕಡೆಯಿಂದ ಬರುವಾಗ ನಡ್ಲ ಅವ್ನು ಯಾವನ್ ಟಚ್ ಮಾಡೋ ನೋಡೇ ಬಿಡ್ತೀನಿ ಅಂತಿದ್ನಂತೆ. ಇತ್ತಿಂದ ಹೋದಾಗ ಚೆನ್ನಾಗಿದ್ದು ಅವ್ನಿಗೆ ಹತ್ತಿನ ಬರೋದಕ್ಕೆ ಅದು ಯಾವ ಪವರ್ ಬಂದ್ಬಿಡ್ತು, ಟಚ್ ಮಾಡ್ಬಿಡ್ಲಿ ನಮ್ಮ ಗಾಡಿ ಅವ್ನು ಯಾವನಾರ ಅಂದ. ಇವನ್ ಮಾತು ಕೇಳಿಸದ ಟೆಂಪೋದವನಿಗೆ, ಅವ್ನು ಇವ್ರಿಗಿಂತ ದೊಡ್ಡ ಹಬ್ಬ ಮಾಡ್ಕೊ ಬತ್ತಿದ ಅನ್ ಕಾಣ್ತದೆ. ದಡಾರಂಗ್ ಗುದ್ಬಿಟ್ಟ. ಇಬ್ರು ಹೋಗಿ ಬಿದ್ದೋದ್ರು ಚರಂಡಿ ಕಡಿಕ. ಹಿಂದ್ಗಡೆ ಕೂತಿದ್ದವನ್ ನೆಗದ್ ತಪ್ಸ್ಕೊಂಡ, ಮುಂದ್ಗಡೆ ಕೂತಿದ್ದವನ್ ತಲೆಗೆ ಏಟು ಬಿದ್ದುಬಿಡ್ತು, ಜ್ಞಾನ ಹೋಯ್ತು. ಹೊತ್ಕೊಂಬಂದು ಇಬ್ರು ಮಂಡ್ಯ ದೊಡ್ಡ ಆಸ್ಪತ್ರೆಗೆ ಹಾಕಿದ್ರು. ಪಾಪ ಡಾಕ್ಟ್ರು ಒಂದು ನಾಲ್ಕೈದು ಜನ ಡಾಕ್ಟ್ರು ಬಂದರು ಎಮರ್ಜೆನ್ಸಿ ವಾರ್ಡಲ್ಲಿ. ಎಕೋ ಮಾಡಿಸಿ, ಇ ಸಿ ಜಿ ಮಾಡಿಸಿ, ಸ್ಕ್ಯಾನಿಂಗ್ ಮಾಡಿಸಿ, ಬ್ಲಡ್ ವ್ಯವಸ್ಥೆ ಮಾಡಿಸಿ, ಏನೇನೋ ಮಾಡ್ತಾವ್ರು. ಇವನು ಕುಡ್ದಿದ್ದು ನಾವು ಸುಮ್ಮನೆ ಇರಬೇಕೋ ಬೇಡವೋ? ಡಾಕ್ಟ್ರೇ ಉಳಿಸ್ಬೇಕು, ಡಾಕ್ಟ್ರೇ ನಮ್ಮ ಫ್ರೆಂಡ್ ಉಳಿಸ್ಬೇಕು, ನೀವು ನನ್ನ ಗೆಳೆಯನ್ ಉಳಿಸ್ಬೇಕು, ಅವನಿಲ್ದೆ ನಾನು ಊರೊಳಗೆ ಕಾಲು ಮಡಗಲ್ಲ ಡಾಕ್ಟ್ರೇ. ಹತ್ತು ಎಕರೆ ತಿರೋಗ್ಬಿಟ್ರು ಸರಿಯೇ, ಹತ್ತು ಲಕ್ಷ ಈಗ ಕಟ್ಬಿಡ್ತೀನಿ ಅಂತಾನೆ ಜೋಬೆಲ್ಲ ಹರ್ಕನೆ ಆತಾಡ್ತಾವೆ.
ಡಾಕ್ಟ್ರು ಎಲ್ಲಿ ಮಡ್ಗವನೆ ಅಂತ ಅವ್ರು ಬೇರೆ ಹುಡುಕಾಡ್ತಾ ಕುಂತು, ನೋಡು ನಿನ್ನ ದುಡ್ಡು ಕೇಳಲಿಲ್ಲ, ಇದು ಸರ್ಕಾರಿ ಆಸ್ಪತ್ರೆ, ನೀನು ಏನು ಮಾಡ್ಬೇಕಂದ್ರೆ ಸುಮ್ಮನೆ ಇರ್ಬೇಕಷ್ಟೇ, ಅಲ್ಲೋ ಕೂತ್ಕೋ ಹೊರಗಡೆ ಕೂತ್ಕೋ, ಅಲ್ಲೋ ಕೂತ್ಕೋ ಹೊರಗಡೆ, ನಮ್ ನಮಗೆ ಚಿಕಿತ್ಸೆ ಮಾಡಲಿಕ್ಕೆ ನೀನು ತೊಂದರೆ ಮಾಡಬಾರ್ದು, ನೀನು ಹೊರಗಡೆ ಕೂತ್ಕೋ. ಇಲ್ಲ, ನಾನು ಹೊರಗಡೆ ಹೋಗುವುದಿಲ್ಲ, ಇಲ್ಲೇ ಇರ್ತೀನಿ ನಾನು, ನನ್ನ ಫ್ರೆಂಡ್ ಬದುಕ್ಬೇಕಷ್ಟೇ, ನನ್ನ ಗೆಳೆಯ ಬದುಕ್ಬೇಕಷ್ಟೇ, ಅವನಿಗೋಸ್ಕರ ಈ ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತೀನಿ ಅಂದ. ಅವರು ಕೇಳಿ ಕೇಳಿ ಸಾಕಾಗಿದ್ರು ಡಾಕ್ಟ್ರು. ಬಾಯಲ್ಲಿ ಅಂತ ಸ್ನೇಹಿತನ ನೀನು? ಏ ಏನ್ ಡಾಕ್ಟ್ರ್ ಹೆಂಗಂದ್ರಿ, ನಾವಿಬ್ರು ಎರಡು ದೇಹ ಒಂದೇ ಪ್ರಾಣ ಅಂದ. ನಿಮ್ಮ ಸ್ನೇಹಿತನಿಗೋಸ್ಕರ ಪ್ರಾಣ ಬೇಕಾದ್ರೆ ಕೊಡ್ತೀಯ ಅಂದ್ರು. ಹೌದು ಡಾಕ್ಟ್ರೇ ಅಂದ. ಆಯ್ತು ಬಾಪ, ಈ ಪಕ್ಕದ ಬೆಡ್ಡಲ್ಲಿ ಮನಿಗೂ ಅಂದ್ರು. ಯಾಕೆ ಡಾಕ್ಟ್ರೇ ಅಂದ. ಏನಿಲ್ಲ, ಅವನ ಎರಡು ಕಿಡ್ನಿನೂ ಹೋಗ್ಬಿಟ್ಟು ಕಣಪ್ಪ, ಪ್ರಾಣ ಏನು ಕೊಡಬೇಡ, ನೋಡುವ ಮಲಕು ಅಡ್ಜಸ್ಟ್ ಆದರೆ ಒಂದು ಕಿಡ್ನಿ ಕೊಡುವೆ ನೋಡ್ತೀನಿ ಅಂದರು. ಡಾಕ್ಟ್ರೇ ನಮ್ಮ ಅವನಿಗೊಂದು ಫೋನ್ ಮಾಡಿ ಬರ್ತೀನಿ ರೀ ಅಂತ ಈಚೆಗೆ ಬಂದು ಪತ್ವೇ ಇಲ್ಲ, ಊರು ಸೇರ್ಕೊಂಬಿಟ್ಟವ್ರು. ಏನೋ ಸಮಯದಲ್ಲಿ ಒಂದ್ಸತ್ ಹಂಗೆ ಅನ್ನಿಸ್ತದೆ ಅಂದ್ಬಿಟ್ಟು ಜೀವ ಕೊಡೋಕ್ಕಾದದ, ಪ್ರಾಣ ಕೊಡೋಕ್ಕಾದದ, ಸುಮ್ಮನೆ ಹಂಗೆ ಅಂತೀವಷ್ಟೇ. ಸಂದರ್ಭ ಕೆಲವು ಸಲ ತುಂಬ ಒಳ್ಳೆಯವರು ಅನ್ನಿಸ್ತದೆ ಸಂದರ್ಭ. ಎಂಥ ಸ್ನೇಹಿತ ಕೆಟ್ಟವನಾಗ್ಬಿಡ್ತಾನೆ ಒಂದೊಂದು ಮಾತಾಡಿ. ಕಲಿಯುಗ ಇದು. ವಿಕ್ರಮರಾಜ ದೊಡ್ಡ ಒಂದು ದಾರ್ಶನಿಕ, ಸಕಲ ವಿದ್ಯಾ ಪಾರಂಗತ, ತುಂಬ ಜ್ಞಾನವಂತ ವಿಕ್ರಮರಾಜ. ಆದರೆ ಒಂದೇ ಒಂದು ಸಮಯ ಕೆಟ್ಟದ್ದಾಯ್ತು ಅವನಿಗೆ. ಭಗವಂತನ ಬೈದ, ಶನೇಶ್ವರನ್ ಬೈದ. ಒಂದು ತಪ್ಪು, ಒಂದೇ ಒಂದು ತಪ್ಪಿಗೆ ಏಳುವರೆ ವರ್ಷ ಕಷ್ಟ ಅನುಭವಿಸ್ತಾವ. ಅದಕ್ಕೆ ನಾವು ನಾಲಿಗೆ ಜಾರದಂತೆ ನೋಡ್ಕೊಳ್ಬೇಕು. ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಸೊಕ್ಕ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡೋಣ, ನಿನ್ನೊಳಗ ನೀನು ತಿಳಿದು ನೋಡೋಣ. ಅವ್ರೆಂಗೆ ಇವ್ರೆಂಗೆ ಅವ್ರೆಂಗೆ ಇವ್ರೆಂಗೆ ಅಂತೆಲ್ಲ ಹುಡ್ಕಾಡುದು ಬಿಡು, ನೀನ್ ಹೆಂಗೆ ಅಂತ ಒಂದ್ಸಲ ನೋಡ್ಕೊ. ಕಷ್ಟ ಕಾಲದಲ್ಲಿ ಯಾರು ನಮ್ಗೆ ಆಲಿಲ್ಲ ಅಂತೀಯಲ್ಲ, ನೀನ್ ಯಾರ್ಯಾರಿಗಾಗಿದ್ದೆ ಅಂತ ಸ್ವಲ್ಪ ಯೋಚನೆ ಮಾಡ್ಕೊ ಒಂದ್ಸಲ. ನೀನ್ ಯಾರ್ಯಾರಿಗೆ ತಗೊಂಡೋಗಿ ದುಡ್ಡು ಕೊಟ್ಟಿದ್ದೆ ಮನೆ ತಾಕೆ? ಹಾ, ಎಲ್ಲ ಅದೊಂದು ಕಲ್ತವ್ರಿ. ಈಗ ನಮ್ಮ ಐದಂಗೆ ಹೆಣ್ಣು ತೋರ್ಸೋಲ್ರಿ, ಏನು ಎಲ್ರಿಗೂ ಇವರೇ ಮದುವೆ ಮಾಡಿಸಿದ್ರೆ ಕರ್ಕೋಗಿ, ನೀವೆಲ್ಲ ಇದ್ಕೊಂಡು ಹೆಣ್ಣು ತೋರಿಸ್ಲಿಲ್ಲ ನಮ್ಮ ಐದಂಗೆ ಅಂತ. ಹೆಣ್ಣು ಕ್ಷಾಮ ಈಗ, ಹೆಣ್ಣು ಒಂದು ಮಣ್ಣು ಕ್ಷಾಮ. ಅಹಂಕಾರ ಪಡಬಾರ್ದು. ಯಾರೋ ನಮ್ಮ ಸ್ನೇಹಿತ ಇದ್ದ, ಕೆರಗೋಡಲ್ಲಿ ಓದ್ತಿದ್ದ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಏ ಮದುವೆ ಅಲ್ಲ ಅಂದರೆ ನನಗೆ ಹೆಣ್ಣು ಹುಡುಕ್ತಾವನಿ ನೋಡುವ ಇರಪ್ಪ, ನನ್ನ ಲೆವೆಲ್ಗೆ ಬೇಕಲ್ಲ ಹೆಣ್ಣು ಅನ್ನುವ. ಯಾವ ಹೆಣ್ಣು ತೋರಿಸಿದ್ರು ಒಪ್ತಿರ್ಲಿಲ್ಲ. ಹತ್ತು ವರ್ಷದಿಂದ ನೋಡಿ ನೋಡಿ ಸಾಕಾಗಿ ತಲೆಯಲ್ಲಿ ಕೂದಲುದ್ರೋಗಿ ಬಾಯಲ್ಲಿ ಬಿದ್ದೋಗವೀಗ. ನೆಂದಿ ಸಿಕ್ಬಿಟ್ಟಂತ ಹೆಣ್ಣು ತೋರ್ಸೋಣ ಅಂದ. ಇದ್ಯಾಕಪ್ಪ ಹಿಂಗಾಗ್ಬಿಟ್ಟೆ, ಅವತ್ತು ಹಂಗಂತಿದ್ದೆ, ಇರ್ಲಿ ತೋರ್ಸೋಣ ಅಂದೆ. ಗಂಡ್ಸತ್ತೋಗಿದ್ರು ಆಯ್ತಿನ ಕಣಣ್ಣ ಅಂತಾನೀಗ.
ಸ್ಥಿತಿಗೆ ಬಂದವ ನಂಗೆ. ಅಹಂಕಾರ ಇಳಿಸ್ತದೆ ಈ ಪ್ರಪಂಚ. ಯಾರು ಮೆರೆಯಂಗಿಲ್ಲ. ನಾ ದೊಡ್ಡವನು ಅನ್ನಂಗಿಲ್ಲ, ನಾ ದುಡ್ಡು ಮಡಗಿಯವನೇ ಅನ್ನಂಗಿಲ್ಲ, ನಾ ಸೌಂದರ್ಯವಂತ ಅನ್ನಂಗಿಲ್ಲ, ನಾ ಪದ ಆಡಾಕ್ಬಿಡ್ತೀನಿ ಅನ್ನಂಗಿಲ್ಲ. ಎಲ್ಲಿಗಂಟ ಅವಕಾಶ ಕೊಟ್ಟವನ ಭಗವಂತ ಅಲ್ಲಿಗಂಟ. ಮೊನ್ನೆ ಯಾರೋ ಜಗಳ ಆಡ್ಕೊಂಡು ನನಗೂ ಅಂದರು, ಅದೆಷ್ಟಿಗಂಟ ಆಡಿಯ ನಾನು ನೋಡ್ತೀನಿ ಅಂತಾನೆ. ಅಲ್ಲ, ಪ್ರೋಗ್ರಾಮ್ಗೆ ನಾನು ಒಪ್ಕೊಂಡ್ಮೇಲೆ ಬಾ ಅಂದರೆ ಹೆಂಗಪ್ಪ ಹೋಗೋದು? ಇರಲಿ, ನಮ್ಮ ತಾಯಿ ಕಾರಿಗೆ ಬರ್ದೇ ಹೋದೆ, ಅದು ಎಲ್ಲಿ ಗಂಟ ಆಡಿಯ ನಾನು ನೋಡ್ತೀನಿ ಅಂದ. ನಾನಂದೆ ಎಲ್ಲಿ ಗಂಟ ಆಡನೆ, ನನಗೂ ಯಾರ ಬಂದು ಆಡು ಗಂಟೆ ಆಡ್ತೀನಿ ಕಣ್ ಹೋಗಪ್ಪ ಅಂತ. ನಮಗೂ ಯಾರ ಬಂದು ಹೇಗೆ ಮರಿಯಲ್ಲಿ ಉಮೇಶ ಅಂದ್ರೆ ಮುಗೀತು ನಮ್ಮ ಕತೆ ಅಷ್ಟೇ. ಅದರಿಂದ ಅಹಂಕಾರವನ್ನು ಬಿಟ್ಟು ನಿರಹಂಕಾರಿಯಾಗಿ ಬದುಕೋಣ.